ಮೊದಲನೇದಾಗಿ ಇವತ್ತು ಬಾಬು ಅನ್ನುವಂಥ ವ್ಯಕ್ತಿ ಚಿಕ್ಕಬಳ್ಳಾಪುರದ ನಿವಾಸಿ, ಒಬ್ಬ ಯುವಕ ಅಂತ ಕೇಳ್ಪಟ್ಟೆ. ಅವರು ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ನನಗೆ ಅತೀವ ದುಃಖ ತಂದಿದೆ. ಅವರ ಕುಟುಂಬ ವರ್ಗದವರಿಗೆ ನಾನು ಮೊದಲನೇದಾಗಿ ಸಾಂತ್ವನವನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ನನ್ನ ಸಾರ್ವಜನಿಕ ಬದುಕಿನಲ್ಲಿ ಈ ವ್ಯಕ್ತಿಯನ್ನ, ಬಾಬು ಅನ್ನೋರನ್ನ ನೋಡಿರುವಂತದ್ದಾಗ್ಲಿ ಅಥವಾ ಅವ್ರನ್ನ ಭೇಟಿ ಮಾಡಿರೋದಾಗ್ಲಿ ನನಗಂತೂ ಗೊತ್ತಿಲ್ಲ. ನಾನು ಸಚಿವನಾಗಿ ಎರಡ್ ಸಲ ಕೆಲಸ ಮಾಡಿದ್ದೇನೆ, ಶಾಸಕನಾಗಿ ಮೂರ್ ಸಲ ಕೆಲಸ ಮಾಡಿದ್ದೇನೆ, ಈಗ ಎಂ ಪಿ ಆಗಿ ನೂರಾರು ವ್ಯಕ್ತಿಗಳಿಗೆ ಉದ್ಯೋಗಗಳನ್ನ ಖಾಸಗಿಯಲ್ಲಿ, ಸರ್ಕಾರದಲ್ಲಿ ಸಹಕಾರ ಕೊಟ್ಟು ಅವರಿಗೆ ಏನ್ ಸಾಧ್ಯ ಆಗುತ್ತೆ ಅವ್ರಿಗೆ ಸಹಕಾರವನ್ನ, ಯುವಕರಿಗೆ ಉದ್ಯೋಗ ಅವಕಾಶಗಳು ಕೊಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೆ. ಈ ವ್ಯಕ್ತಿ ನನ್ನ ಹೆಸರು ಯಾಕೆ ಉಲ್ಲೇಖ ಮಾಡಿದ್ದಾರೆ ನನಗೂ ಗೊತ್ತಿಲ್ಲ, ಮತ್ತು ಆ ನಾಗೇಶ್ ಮಂಜುನಾಥ್ ಅವ್ರ ಬಗ್ಗೆ ಕೂಡ ನನಗೆ ಮಾಹಿತಿ ಇಲ್ಲ. ಆದ್ರೆ ಅವರು ಮಾವನವರು, ನಾಗೇಶ್ ಮಾವನವರು ನಮ್ಮ ತಾಲೂಕ್ ಪಂಚಾಯತಿ ಜನತಾದಳದಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅದಾದ್ಮೇಲೆ ನಾನು ಕಾಂಗ್ರೆಸ್ನಲ್ಲಿದ್ದಾಗ ಅವರು ಕಾಂಗ್ರೆಸ್ ಬಂದ್ರು, ಬಿಜೆಪಿಗೆ ಬಂದಾಗ ಬಿಜೆಪಿಗೆ ಬಂದ್ರು. ಅವರನ್ನ ಕೂಡ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಕೋಶಕ್ಕೆ ಕೂಡ ಅಭಿವೃದ್ಧಿ ಇದಕ್ಕೆ ನಾವು ಅಧ್ಯಕ್ಷರನ್ನಾಗಿ ಕೂಡ ಮಾಡಿದ್ವಿ. ಅವರಿಬ್ಬರ ಹೆಸರು ಉಲ್ಲೇಖ ಆಗಿದೆ. ಕೆಲಸ ಕೊಡಿಸ್ತೇವೆ ಸಾಹೇಬ್ರಿಗೆ ಹೇಳಿ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಹತ್ತು ಹದಿನೈದು ಲಕ್ಷ ಹಣ ಕೂಡ ಇಸ್ಕೊಂಡಿದ್ದಾರೆ ಅಂತೇಳಿ ನಾನು ಕೇಳ್ಪಟ್ಟೆ. ಇವತ್ತು ಅವ್ರ ಕುಟುಂಬ ಬೆಳಿಗ್ಗೆ ಸ್ಟೇಷನ್ಗೆ ಹೋಗಿ ಅವರ ಧರ್ಮಪತ್ನಿ ಮತ್ತು ಅವರ ಬಾಮೈದ ಎಲ್ಲ ಕೂಡ ಹೋಗಿ ಒಂದು ಹೇಳಿಕೆಯನ್ನ ಕೊಡ್ಲಿಕ್ಕೆ ಹೋದಾಗ ನನಗೆ ಮಾಹಿತಿ ಬಂದಿದ್ದು ನನಗೆ ಮಾಹಿತಿ ಬಂದಿದ್ದು ಅಲ್ಲಿನ ಸ್ಥಳೀಯ P S I mister Sharanappa ಈ ರೀತಿಯಲ್ಲಿ ಕೊಟ್ರೆ ತಗೊಳೋದಿಲ್ಲ, ಸುಧಾಕರ್ ಅವ್ರ ಹೆಸರು ಉಲ್ಲೇಖ ಮಾಡಬೇಕು, ಹೇಗೆ ಡೆತ್ ನೋಟ್ ಅಲ್ಲಿ ಇದೆ ಅದೇ ರೀತಿ ನೀವು ಮಾಡ್ಬೇಕು ಅಂತ ಹೇಳಿ ಅಲ್ಲಿದ್ದಂತವ್ರನ್ನೆಲ್ಲ ಕೂಡ ಕಳಿಸಿ ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಫೋನ್ಗಳ ಮೂಲಕ ಮಾತನಾಡಿ ಇದೆಲ್ಲ ಕೂಡ ನನಗೆ ಅಲ್ಲಿಂದ ವರ್ತಮಾನ ಬಂದಿದೆ. ಇದನ್ನ ಒಂದು ಆತ್ಮಹತ್ಯೆಯನ್ನ ರಾಜಕೀಯಕ್ಕೋಸ್ಕರ ದುರ್ಬಳಕೆ ಮಾಡ್ಕೊಂಡು ನನಗೆ ಕೆಟ್ಟ ಹೆಸರು ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ಇಷ್ಟನ್ನೇ ಸ್ಪಷ್ಟಪಡಿಸ್ತೇನೆ, ಅವ್ರು ಏನ್ ರಾಜಕಾರಣ ಬೇಕಿದ್ರು ಮಾಡ್ಲಿ. ನಾನು ಪೊಲೀಸ್ ಇಲಾಖೆಗೆ ಇಷ್ಟೇ ಮನವಿ ಮಾಡ್ತೇನೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನಗೆ ನಂಬಿಕೆ ಇದೆ. ಯಾವ ರೀತಿಯ ತನಿಖೆಯನ್ನಾದ್ರೂ ಮಾಡಿ, ಆದ್ರೆ ಪಾರದರ್ಶಕವಾಗಿ ಮಾಡಿ, ನ್ಯಾಯಸಮ್ಮತವಾದಂತ ತನಿಖೆ ಮಾಡಿ. ಯಾರೇ ತಪ್ಪಿತಸ್ಥರಿದ್ರೂ ಕೂಡ ನನ್ನನ್ನು ಕೂಡ ಒಳಗೊಂಡಂತೆ ತಪ್ಪಾಗಿದ್ರೆ ಅವರಿಗೆ ಉಗ್ರವಾಗಿರ್ತಕ್ಕಂಥ ಶಿಕ್ಷೆಯನ್ನು ನಾನು ಬಹಳ ಸ್ಪಷ್ಟ ಇದೆ. ಹಾಗಾಗಿ ಕಾನೂನು ಮೇಲೆ ಗೌರವ ಇರುವಂತ ಒಬ್ಬ ಜನಪ್ರತಿನಿಧಿ ನಾನು ಆಗಿದ್ದೀನಿ. ಈಗಾಗ್ಲೇ ಈ ರೀತಿಯ ಕೆಲವು ಪ್ರಕರಣಗಳು ದೇಶದಲ್ಲಿ, ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಯಾರೋ ಒಬ್ಬರ ಮುಖ್ಯವಾಗಿರ್ತಕ್ಕಂಥ ಹೆಸರುಗಳನ್ನ ಹೇಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅದಕ್ಕೆ ರಾಜಕೀಯ ಬಣ್ಣ ಕಟ್ಟೋದು, ಇದೆಲ್ಲ ಕೂಡ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಇತ್ತೀಚೆಗೆ ಆದೇಶ ಕೂಡ ಮಾಡಿದೆ, ಒಂದು ಹೊಸ ತೀರ್ಪು ಕೊಟ್ಟಿದೆ. ಇದೇನೇ ಇರ್ಲಿ, ಕಾನೂನು ಏನೇ ಇರ್ಲಿ, ತನಿಖೆಯನ್ನ ಪಾರದರ್ಶಕವಾಗಿ ಅತ್ಯಂತ ತ್ವರಿತವಾಗಿ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಜರುಗಿಸ್ಲಿ ಅಂತ ಮಾತ್ರ ಮಾತ್ರ ಹೇಳ್ತೀನಿ. ಮತ್ತೊಮ್ಮೆ ಆ ಕುಟುಂಬಕ್ಕೆ ತುಂಬಲಾರದ ನಷ್ಟ ಆಗಿದೆ. ಯಾರು ಬ್ರೆಡ್ ಅರ್ನರ್ ಇದ್ದಾರೆ, ಆ ಜೀವನ ಮಾಡ್ಲಿಕ್ಕೆ, ಜೀವನೋಪಾಯ ಮಾಡ್ಲಿಕ್ಕೆ ಯಾರು ಆ, ಅಲ್ಲಿ ಕೆಲಸ ಮಾಡ್ತಂತ ವ್ಯಕ್ತಿ ಅಂತವ್ರು ದುರ್ಮರಣ ಆಗಿರುವಂತದ್ದು ಆ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಅವರನ್ನ ತಪ್ಪು ದಾರಿಗೆ ಎಳೆದು ರಾಜಕೀಯಕ್ಕೆ ಅವರನ್ನ ಉಪಯೋಗ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ಇವತ್ತು ಬಾಬು ಅನ್ನುವಂತ ವ್ಯಕ್ತಿ ಚಿಕ್ಕಬಳ್ಳಾಪುರದ ನಿವಾಸಿ, ಒಬ್ಬ ಯುವಕ ಅಂತ ಕೇಳ್ಪಟ್ಟೆ. ಅವರು ಆತ್ಮಹತ್ಯೆಗೆ ಶರಣಾಗಿರುವಂತದ್ದು ಜಿಲ್ಲಾ ಪಂಚಾಯತಿ ಆವರಣದಲ್ಲಿ ನನಗೆ ಅತೀವ ದುಃಖ ತಂದಿದೆ. ಅವರ ಕುಟುಂಬ ವರ್ಗದವರಿಗೆ ನಾನು ಮೊದಲನೇದಾಗಿ ಸಾಂತ್ವನವನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ನನ್ನ ಸಾರ್ವಜನಿಕ ಬದುಕಿನಲ್ಲಿ ಈ ವ್ಯಕ್ತಿಯನ್ನ, ಬಾಬು ಅನ್ನೋರನ್ನ ನೋಡಿರುವಂತದ್ದಾಗ್ಲಿ ಅಥವಾ ಅವ್ರನ್ನ ಭೇಟಿ ಮಾಡಿರೋದಾಗ್ಲಿ ನನಗಂತೂ ಗೊತ್ತಿಲ್ಲ. ನಾನು ಸಚಿವನಾಗಿ ಎರಡ್ ಸಲ ಕೆಲಸ ಮಾಡಿದ್ದೇನೆ, ಶಾಸಕನಾಗಿ ಮೂರ್ ಸಲ ಕೆಲಸ ಮಾಡಿದ್ದೇನೆ, ಈಗ ಎಂ ಪಿ ಆಗಿ ನೂರಾರು ವ್ಯಕ್ತಿಗಳಿಗೆ ಉದ್ಯೋಗಗಳನ್ನ ಖಾಸಗಿಯಲ್ಲಿ, ಸರ್ಕಾರದಲ್ಲಿ ಸಹಕಾರ ಕೊಟ್ಟು ಅವ್ರಿಗೆ ಏನ್ ಸಾಧ್ಯ ಆಗುತ್ತೆ ಅವ್ರಿಗೆ ಸಹಕಾರವನ್ನ, ಯುವಕರಿಗೆ ಉದ್ಯೋಗ ಅವಕಾಶಗಳು ಕೊಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೆ.
ಈ ವ್ಯಕ್ತಿ ನನ್ನ ಹೆಸರು ಯಾಕೆ ಉಲ್ಲೇಖ ಮಾಡಿದ್ದಾರೆ ನನಗೂ ಗೊತ್ತಿಲ್ಲ. ಮತ್ತು ಆ ನಾಗೇಶ್ ಮಂಜುನಾಥ್ ಅವ್ರ ಬಗ್ಗೆ ಕೂಡ ನನಗೆ ಮಾಹಿತಿ ಇಲ್ಲ. ಆದ್ರೆ ಅವರು ಮಾವನವರು, ನಾಗೇಶ್ ಮಾವನವರು ನಮ್ಮ ತಾಲೂಕ್ ಪಂಚಾಯತಿ ಜನತಾದಳದಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅದಾದ್ಮೇಲೆ ನಾನು ಕಾಂಗ್ರೆಸ್ನಲ್ಲಿದ್ದಾಗ ಅವರು ಕಾಂಗ್ರೆಸ್ ಬಂದ್ರು, ಬಿಜೆಪಿಗೆ ಬಂದಾಗ ಬಿಜೆಪಿಗೆ ಬಂದ್ರು. ಅವರನ್ನ ಕೂಡ ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಕೋಶಕ್ಕೆ ಕೂಡ ಅಭಿವೃದ್ಧಿ ಇದಕ್ಕೆ ನಾವು ಅಧ್ಯಕ್ಷರನ್ನಾಗಿ ಕೂಡ ಮಾಡಿದ್ವಿ. ಅವರಿಬ್ಬರ ಹೆಸರು ಉಲ್ಲೇಖ ಆಗಿದೆ. ಕೆಲಸ ಕೊಡಿಸ್ತೇವೆ ಸಾಹೇಬ್ರಿಗೆ ಹೇಳಿ ಅಂತೇಳಿ ಉಲ್ಲೇಖ ಮಾಡಿದ್ದಾರೆ. ಹತ್ತು ಹದಿನೈದು ಲಕ್ಷ ಹಣ ಕೂಡ ಇಸ್ಕೊಂಡಿದ್ದಾರೆ ಅಂತೇಳಿ ನಾನು ಕೇಳ್ಪಟ್ಟೆ. ಇವತ್ತು ಅವ್ರ ಕುಟುಂಬ ಬೆಳಿಗ್ಗೆ ಸ್ಟೇಷನ್ಗೆ ಹೋಗಿ ಅವರ ಧರ್ಮಪತ್ನಿ ಮತ್ತು ಅವರ ಬಾಮೈದ ಎಲ್ಲ ಕೂಡ ಹೋಗಿ ಒಂದು ಹೇಳಿಕೆಯನ್ನ ಕೊಡ್ಲಿಕ್ಕೆ ಹೋದಾಗ ನನಗೆ ಮಾಹಿತಿ ಬಂದಿತ್ತು ನನಗೆ ಮಾಹಿತಿ ಬಂದಿತ್ತು ಅಲ್ಲಿನ ಸ್ಥಳೀಯ P S I mister Sharanappa ಈ ರೀತಿಯಲ್ಲಿ ಕೊಟ್ರೆ ತಗೊಳೋದಿಲ್ಲ, ಸುಧಾಕರ್ ಅವ್ರ ಹೆಸರು ಉಲ್ಲೇಖ ಮಾಡಬೇಕು, ಹೇಗೆ ಡೆತ್ ನೋಟ್ ಅಲ್ಲಿ ಇದೆ ಅದೇ ರೀತಿ ನೀವು ಮಾಡ್ಬೇಕು ಅಂತ ಹೇಳಿ ಅಲ್ಲಿದ್ದಂತವ್ರನ್ನೆಲ್ಲ ಕೂಡ ಕಳಿಸಿ ಸ್ಥಳೀಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ಫೋನ್ಗಳ ಮೂಲಕ ಮಾತನಾಡಿ ಇದೆಲ್ಲ ಕೂಡ ನನಗೆ ಅಲ್ಲಿಂದ ವರ್ತಮಾನ ಬಂದಿದೆ. ಇದನ್ನ ಒಂದು ಆತ್ಮಹತ್ಯೆಯನ್ನ ರಾಜಕೀಯಕ್ಕೋಸ್ಕರ ದುರ್ಬಳಕೆ ಮಾಡ್ಕೊಂಡು ನನಗೆ ಕೆಟ್ಟ ಹೆಸರು ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾನು ಇಷ್ಟನ್ನೇ ಸ್ಪಷ್ಟಪಡಿಸ್ತೇನೆ, ಅವ್ರು ಏನ್ ರಾಜಕಾರಣ ಬೇಕಿದ್ರು ಮಾಡ್ಲಿ, ನಾನು ಪೊಲೀಸ್ ಇಲಾಖೆಗೆ ಇಷ್ಟೇ ಮನವಿ ಮಾಡ್ತೇನೆ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನಗೆ ನಂಬಿಕೆ ಇದೆ, ಯಾವ ರೀತಿಯ ತನಿಖೆಯನ್ನಾದ್ರೂ ಮಾಡಿ, ಆದ್ರೆ ಪಾರದರ್ಶಕವಾಗಿ ಮಾಡಿ, ನ್ಯಾಯಸಮ್ಮತವಾದಂತ ತನಿಖೆ ಮಾಡಿ. ಯಾರೇ ತಪ್ಪಿತಸ್ಥರಿದ್ರೂ ಕೂಡ ನನ್ನನ್ನು ಕೂಡ ಒಳಗೊಂಡಂತೆ ತಪ್ಪಾಗಿದ್ರೆ ಅವರಿಗೆ ಉಗ್ರವಾಗಿರ್ತಕ್ಕಂಥ ಶಿಕ್ಷೆಯನ್ನು ನಾನು ಬಹಳ ಸ್ಪಷ್ಟ ಇದೆ. ಹಾಗಾಗಿ ಕಾನೂನು ಮೇಲೆ ಗೌರವ ಇರುವಂತ ಒಬ್ಬ ಜನಪ್ರತಿನಿಧಿ ನಾನು ಆಗಿದ್ದೀನಿ. ಈಗಾಗ್ಲೇ ಈ ರೀತಿಯ ಕೆಲವು ಪ್ರಕರಣಗಳು ದೇಶದಲ್ಲಿ, ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಯಾರೋ ಒಬ್ಬರ ಮುಖ್ಯವಾಗಿರ್ತಕ್ಕಂಥ ಹೆಸರುಗಳನ್ನ ಹೇಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅದಕ್ಕೆ ರಾಜಕೀಯ ಬಣ್ಣ ಕಟ್ಟೋದು, ಇದೆಲ್ಲ ಕೂಡ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಇತ್ತೀಚೆಗೆ ಆದೇಶ ಕೂಡ ಮಾಡಿದೆ, ಒಂದು ಹೊಸ ತೀರ್ಪು ಕೊಟ್ಟಿದೆ. ಇದೇನೇ ಇರ್ಲಿ, ಕಾನೂನು ಏನೇ ಇರ್ಲಿ, ತನಿಖೆಯನ್ನ ಪಾರದರ್ಶಕವಾಗಿ ಅತ್ಯಂತ ತ್ವರಿತವಾಗಿ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ಜರುಗಿಸ್ಲಿ ಅಂತ ಮಾತ್ರ ಮಾತ್ರ ಹೇಳ್ತೀನಿ. ಮತ್ತೊಮ್ಮೆ ಆ ಕುಟುಂಬಕ್ಕೆ ತುಂಬಲಾರದ ನಷ್ಟ ಆಗಿದೆ. ಯಾರು ಬ್ರೆಡ್ ಅರ್ನರ್ ಇದ್ದಾರೆ, ಆ ಜೀವನ ಮಾಡ್ಲಿಕ್ಕೆ, ಜೀವನೋಪಾಯ ಮಾಡ್ಲಿಕ್ಕೆ ಯಾರು ಆ, ಅಲ್ಲಿ ಕೆಲಸ ಮಾಡ್ತಂತ ವ್ಯಕ್ತಿ ಅಂತವ್ರು ದುರ್ಮರಣ ಆಗಿರುವಂತದ್ದು ಆ ಕುಟುಂಬಕ್ಕೆ ಅನ್ಯಾಯ ಆಗಿದೆ. ಅವರನ್ನ ತಪ್ಪು ದಾರಿಗೆ ಎಳೆದು ರಾಜಕೀಯಕ್ಕೆ ಅವರನ್ನ ಉಪಯೋಗ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಹೇಳ್ತೀನಿ.